ಈ ಅಂತ್ಯ ಸಂಸ್ಕಾರ, ಪಿಂಡದಾನಗಳನ್ನೆಲ್ಲ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಮೃತಪಟ್ಟವರ ಆತ್ಮ ಶಾಂತಿ ಆಗಿರ್ಲಿ ಮತ್ತೆ ಅವರು ಮುಕ್ತಿ ಮಾರ್ಗಕ್ಕೆ ಹೋಗಿ ಸೇರ್ಲಿ ಅಂತ, ನಮ್ಗೆ ಯಾವ್ದು ಪಿತೃದೋಷ ಅಂಟದೇ ಇರ್ಲಿ ಅಂತ. ಇನ್ ಕೇಸ್ ಪಿಂಡದಾನವನ್ನ ಸರಿಯಾದ ಸಮಯದಲ್ಲಿ ಮಾಡ್ದಿರಾ ಇದ್ರೆ ಪಿತೃದೋಷನ ಎದುರಿಸ್ಬೇಕಾಗತ್ತೆ. ಇನ್ನು ಕೆಲವು ಅಸ್ಟ್ರಾಲಜರ್ಸ್ ಹೇಳೋ ಪ್ರಕಾರ ಸೋಮವತಿ ಅಮಾವಾಸ್ಯೆ ಸಮಯದಲ್ಲಿ ಅಶ್ವತ್ಥ ಮರನ ನೂರ ಎಂಟು ಸಲ ಸುತ್ತಿದ್ರೆ ಶ್ರೀ ವಿಷ್ಣು ಪ್ರಸನ್ನರಾಗಿ ಪಿತೃದೋಷವನ್ನ ಕಳೀತಾರೆ ಅಂತ ಹೇಳ್ತಾರೆ. ಇನ್ನೂ ಒಂದೊಂದ್ಸಲಿ ಪಿಂಡದಾನ ಮತ್ತೆ ಪಕ್ಷಗಳನ್ನ ಕರೆಕ್ಟ್ ಆಗಿ ಮಾಡಿದ್ರು ಕೂಡ ಪಿತೃದೋಷ ಹೋಗಿರಲ್ಲ. ಯಾಕಂದ್ರೆ ನಮ್ಮ ಹಿರಿಯರಿಗೆ ಯಾವತ್ತಿದ್ರೂ ಆದರವನ್ನ ನೀಡಬೇಕಾಗತ್ತೆ. ಅವರ ಪ್ರತಿ ಒಂದ್ ಸ್ವಲ್ಪ ಡಿಸ್ರೆಸ್ಪೆಕ್ಟ್ಫುಲ್ ಬಿಹೇವಿಯರ್ ಇದ್ರೂ ಕೂಡ ಪಿತೃದೋಷ ಅಂಟತ್ತೆ. ಪಿತೃದೋಷ ಯಾರ ಮನೇಲಿ ಇದೆಯೋ ಅವ್ರಿಗೆ ಏಳಿಗೆ ಅನ್ನೋದಾಗಲ್ಲ. ಮತ್ತೆ ಅವ್ರು ಹುಟ್ಟುವಂತ ಮಕ್ಕಳು ತುಂಬಾ ಅಬ್ನಾರ್ಮಲ್ ಆಗಿ ಹುಟ್ಟುತ್ತಾರೆ. ಮತ್ತೆ ಅವ್ರಿಗೆ ಸಂಬಂಧನೇ ಇಲ್ದಿರೋ ರೀತಿನಲ್ಲಿ ಕನ್ಸುಗಳು ಬೀಳ್ತಾ ಇರತ್ತೆ. ನಮ್ಮ ಪೂರ್ವಜರು ಅಥವಾ ಆನ್ಸಿಸ್ಟರ್ ಎಷ್ಟು ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ ಮೃತ್ಯುಗೆ ಇನ್ವಿಟೇಷನ್ ಕೊಟ್ಟಂಗೆ. ಪಿತೃದೋಷಕ್ಕೆ ಸಂಬಂಧಪಟ್ಟಂತ ಒಂದು ಇನ್ಸಿಡೆಂಟ್ ಬ್ಯಾಂಗ್ಳೂರಲ್ಲಿ ಸ್ಟೇ ಆಗಿರೋ ಒಂದು ಫ್ಯಾಮಿಲಿ ಜೊತೆ ನಡೆಯುತ್ತೆ. ಆ ಫ್ಯಾಮಿಲಿನಲ್ಲಿ ಮೂರ್ ಜನ ಇದ್ರು, ಅಪ್ಪ ಅಮ್ಮ ಮತ್ತೆ ಮಗಳು ಜಾಹ್ನವಿ ಅಂತ. ಜಾನ್ವಿಯ ಅಪ್ಪ ಅಮ್ಮ ಬಂದ್ಬಿಟ್ಟು ತುಂಬಾನೇ ಧಾರ್ಮಿಕ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದವರು. ಮತ್ತೆ ಅವರ ಪೂರ್ವಜರು ಮೂಲತಃ ಕೇರಳದವರಾಗಿದ್ರು. ಒಂದು ಮಲಯಾಳಿ ಫ್ಯಾಮಿಲಿ ಅಂತಾನೆ ಇಟ್ಕೊಳ್ಳಿ. ಅವ್ರ ಮನೇಲಿ ತಲತಲಾಂತರದಿಂದ ನಡ್ಸ್ಕೊಂಡ್ ಬಂದಂತ ಒಂದು ಪದ್ಧತಿ ಇತ್ತು. ಅದೇನು ಅಂತ ಹೇಳಿದ್ರೆ, ಸೊ ಬೇಸಿಕಲಿ ಎಲ್ಲಾರ ಮನೇಲೂ ಒಂದ್ ಪೂಜೆ ಮನೆ ಅನ್ನೋದಿರತ್ತೆ. ಬಟ್ ಅವ್ರ ಮನೇಲಿ ಎರಡು ಪೂಜೆ ಮನೆ ಇರ್ತಾ ಇತ್ತು. ಒಂದು ದೇವರನ್ನ ಪೂಜಿಸ್ತಾ ಇದ್ರು, ಇನ್ನೊಂದು ಐದು ದೀಪಗಳನ್ನ ಇಟ್ಟು ಅವರ ಪೂರ್ವಜರನ್ನ ಪೂಜಿಸ್ತಾ ಇದ್ರು. ಇದ್ರಿಂದ ಏನ್ ಲಾಜಿಕ್ ಇದೆ ಅಂತ ನನ್ಗಂತೂ ಗೊತ್ತಿಲ್ಲ. ಬಟ್ ಕೇರಳನಲ್ಲಿ ಮತ್ತೆ ಬನಾರಸಲ್ಲಿ ಕೆಲವರು ಈ ಪದ್ಧತಿನ ಅಳವಡಿಸ್ಕೊಂಡ್ ಬರ್ತಾ ಇದ್ದಾರೆ. So coming back to the story, Janhvi ಅವ್ರ ಅಪ್ಪ ಅಮ್ಮ ಜಾನ್ವಿನ ಹನ್ನೆರಡು ಹದಿಮೂರು ವರ್ಷ ಇದ್ದಂಗೆನೆ ಅಬ್ರಾಡ್ ಕಳಿಸ್ತಾರೆ ಓದ್ಕೊಳಕ್ಕೆ ಅಂತ ಅವ್ರ ರಿಲೇಷನ್ ಮನೆಗೆ. ಜಾನ್ವಿ ಅಬ್ರಾಡ್ ಅಲ್ಲಿ ಓದಿದ್ರಿಂದ ನಮ್ ಧರ್ಮದ ಬಗ್ಗೆ ಅಷ್ಟು ನಾಲೆಜ್ ಇರ್ಲಿಲ್ಲ. ಸರಿ, ಎಲ್ಲ ನಾರ್ಮಲ್ ಆಗೇ ನಡೀತಾ ಇತ್ತು. ನಾಲ್ಕು ವರ್ಷ ಕಳೆದ ನಂತರ ಜಾನ್ವಿ ವಾಪಸ್ ಬರ್ತಾಳೆ. ಅವಾಗ ಅವಳ ಏಜ್ ಹಾರ್ಡ್ಲಿ ಸಿಕ್ಸ್ಟೀನ್ ಅಥವಾ ಸೆವೆಂಟೀನ್ ಆಗಿತ್ತು ಅಷ್ಟೇ. ಮತ್ತೆ ಅದು ದೀಪಾವಳಿಗೆ ಸ್ವಲ್ಪ ದಿನ ಮುಂಚೆನೆ ಬರ್ತಾಳೆ. ಮನೇಲಿ ಆಬ್ವಿಯಸ್ಲಿ ಹಬ್ಬದ ವಾತಾವರಣ ಶುರು ಆಗಿತ್ತು. ಜಾನ್ವಿನ ಮನೇಲಿ ಒಬ್ಬಳನ್ನೇ ಬಿಟ್ಟು ಅವ್ರ ಅಪ್ಪ ಅಮ್ಮ ಅವ್ರ ರಿಲೇಷನ್ ಮನೆ, ದೇವಸ್ಥಾನ ಅಂತ ಸುತ್ತಾಡಕ್ ಶುರು ಮಾಡ್ತಾರೆ. ಜಾನ್ವಿಗೆ ನಮ್ ಕಲ್ಚರ್ ಬಗ್ಗೆ ತುಂಬಾ ಕಮ್ಮಿ ನಾಲೆಜ್ ಇದ್ದಿದ್ರಿಂದ ಅವ್ರ ಅಪ್ಪ ಅಮ್ಮ ಹೇಳೋಗಿರ್ತಾರೆ, ಯಾವುದೇ ಕಾರಣಕ್ಕೂ ದೇವ್ರ ಮನೆ ಕಡೆ ಹೋಗ್ಬೇಡ, ಮನೆನ ಮಾತ್ರ ಕ್ಲೀನ್ ಮಾಡಿ ಡೆಕೋರೇಟ್ ಮಾಡಿ ಇಟ್ಟಿರು, ಸಂಜೆ ಒಳಗೆ ನಾವು ಬಂದು ದೇವ್ರ ಮನೆನ ಕ್ಲೀನ್ ಮಾಡ್ಕೊಂತೀವಿ ಅಂತ ಹೇಳೋಗಿರ್ತಾರೆ. ಆದ್ರೆ ಮಮ್ಮಿ ಡ್ಯಾಡಿನ ಇಂಪ್ರೆಸ್ ಮಾಡೋದಕ್ಕೆ ಅಂತ ಜಾನ್ವಿ ಮನೆ ಫುಲ್ಲು ಕ್ಲೀನ್ ಮಾಡಿ ಹೊರಗೆ ಒಳಗೆ ಎಲ್ಲಾ ಕಡೆ ಲೈಟಿಂಗ್ಸ್ ಹಾಕಿ ದೀಪ ಬೆಳಗಿ ಇಟ್ಟಿರ್ತಾಳೆ. ಅವ್ರ ಅಪ್ಪ ಅಮ್ಮ ಅಷ್ಟು ಸರಿ ಹೇಳಿನೂ ಜಾನ್ವಿ ದೇವ್ರ ಮನೆಗೆ ಹೋಗಿ ಪೂರ್ವಜರಿಗೆ ಅಂತ ಇಟ್ಟಂತ ಆ ದೀಪಗಳನ್ನ ತಗೊಂಡು ಮನೆ ಹೊಸ್ಲತ್ರ ಒಂದು, ಟೆರೆಸಲ್ಲಿ ಒಂದು, ಮತ್ತೆ ವಾಶ್ರೂಮ್ ಈಚೆ ಒಂದ್ ದೀಪ ಇಟ್ಟು, ತಿರ್ಗಾ ಅವಳ ರೂಮಿನ ಬಾಲ್ಕನಿನಲ್ಲಿ ಒಂದ್ ದೀಪ ಇಡ್ತಾಳೆ. ಮತ್ತೆ ಐದನೇ ದೀಪನ ದೇವ್ರ ಮನೆಯಲ್ಲೇ ಇಡ್ತಾಳೆ. ಜಾನ್ವಿ ಎಂತ ದೊಡ್ಡ ತಪ್ಪು ಮಾಡಿದಾಳೆ ಅಂತ ಅವಳು ಅರಿವೇ ಇರ್ಲಿಲ್ಲ. ಮತ್ತೆ ಅವ್ರ ಅಪ್ಪ ಅಮ್ಮ ವಾಪಸ್ ಬಂದು ಜಾನ್ವಿ ಮಾಡ್ದಂತ ಈ ಕೆಲ್ಸಕ್ಕೆ ಅವಳಿಗೆ ಬಾಯಿಗೆ ಬಂದಂಗ್ ಬೈತಾರೆ. ಮತ್ತೆ ಎಲ್ಲಾ ದೀಪಗಳನ್ನ ವಾಪಸ್ ಅದರ ಅದ್ರ ಸ್ಥಾನಕ್ಕೆ ಇಡ್ತಾರೆ. ಈ ಇನ್ಸಿಡೆಂಟ್ ಆಗಿದ್ ನೆಕ್ಸ್ಟ್ ದಿನಕ್ಕೇನೆ ಜಾನ್ವಿ ಹುಷಾರ್ ತಪ್ತಾಳೆ. ಅವ್ರ ಡ್ಯಾಡಿಗೆ ಡೌಟ್ ಬಂದು ಅವ್ರಿಗೆ ಗೊತ್ತಿರೋ ಒಬ್ರು ಪಂಡಿತರಿಗೆ ಈ ವಿಷಯ ಅಂತ ತಿಳಿಸ್ತಾರೆ. ಆಗ ಅವ್ರು ಹೇಳ್ತಾರೆ, ನಿಮ್ ಪೂರ್ವಜರು ಸ್ವಲ್ಪ ಅಶಾಂತರಾಗಿದ್ದಾರೆ, ಒಂದ್ ಕೆಲ್ಸ ಮಾಡಿ, ಜಾನ್ವಿ ಕೈಲಿ ಅಡ್ಗೆ ಮಾಡಿಸಿ ಅದನ್ನ ಪೂರ್ವಜರಿಗೆ ಅರ್ಪಿಸಿ ನಂತರ ಬಡವರಿಗೆ ಹಂಚಿಸ್ಬಿಡಿ ಅಂತ. ಆದ್ರೆ ಜಾನ್ವಿ ಇದನ್ನೆಲ್ಲ ಜಾಸ್ತಿ ಕೇರ್ ಮಾಡಲ್ಲ. ಅಡ್ಗೆ ಏನೋ ಮಾಡ್ತಾಳೆ, ಬಟ್ ಅದನ್ನ ಪೂರ್ವಜರಿಗೂ ಅರ್ಪಿಸಲ್ಲ, ಬಡವರಿಗೂ ದಾನ ಮಾಡಲ್ಲ.
ಅದನ್ನ ಫಸ್ಟ್ ಅವಳೇನೆ ಪ್ಲೇಟ್ಗೆ ಹಾಕೊಂಡ್ ತಿಂತಾಳೆ. ಅದಾದ್ಮೇಲೆ ಅವಳು ಅದನ್ನ ಬಡವ್ರಿಗೆ ಅಂತ ಅನ್ಸ್ತಾಳೆ. ಬಟ್ ಅದ್ ಯಾವ್ದು ಲೆಕ್ಕಕ್ಕೆ ಬರಲ್ಲ. ಅವಳ ಹೆಲ್ತ್ ಇನ್ನ ಹಾಳಾಗ್ತಾ ಹೋಗತ್ತೆ. ದೀಪಾವಳಿ ಕಳೀತು, ಇನ್ನ ಸ್ವಲ್ಪ ದಿನಗಳು ಕಳೀತಾ ಹೋಯ್ತು. ಆದ್ರೆ ಜಾನ್ವಿ ಹೆಲ್ತ್ ಸ್ವಲ್ಪ ಕೂಡ ಚೇಂಜ್ ಆಗಿಲ್ಲ, ಇನ್ನ ವರ್ಸ್ಟ್ ಕಂಡೀಷನ್ಗೆ ಹೋಗ್ತಾ ಇತ್ತು. ಯೂಶಲಿ ಮಹಿಳೆಯರಿಗೆ ಮಂತ್ಲಿ ಒನ್ಸ್ ಮೆನ್ಸ್ಟ್ರುಯೇಷನ್ ಅಥವಾ ಪೀರಿಯಡ್ಸ್ ಆಗತ್ತೆ. ಬಟ್ ಜಾನ್ವಿಗೆ ಆ ಪರ್ಟಿಕ್ಯುಲರ್ ಮಂತ್ ಮೂರ್ ಸಲ ಮೆನ್ಸ್ಟ್ರುಯೇಷನ್ಸ್ ಆಗತ್ತೆ. ಮತ್ತೆ ಅವಳು ತುಂಬಾನೇ ವೀಕ್ ಆಗಿ ಹೋಗ್ತಾಳೆ. ಊರಿಂದ ಅವ್ರ ಅಜ್ಜಿ ಬರ್ತಾರೆ ಅವಳನ್ನ ನೋಡ್ಕೊಳಕ್ಕೆ ಅಂತ. ಆಗ ಅವ್ರ ಅಜ್ಜಿ ಕೂಡ ಅದನ್ನೇ ಹೇಳ್ತಾರೆ, ಮೋಸ್ಟ್ಲಿ ದೀಪದ ಇನ್ಸಿಡೆಂಟ್ ಇಂದ ನಮ್ ಪೂರ್ವಜರು ಅಶಾಂತಿ ಅಥವಾ ಕೋಪಗೊಂಡಿರ್ಬೋದು, ಸ್ವಲ್ಪ ಪೂಜೆ ಪುನಸ್ಕಾರ ಮಾಡ್ಸಿದ್ರೆ ಎಲ್ಲ ಸರಿ ಹೋಗತ್ತೆ ಅಂತ ಹೇಳ್ತಾರೆ. ಆದ್ರೆ ಇದನ್ನ ಕೇಳಿಸ್ಕೊಂಡಂತ ಜಾನ್ವಿ ಏನಂತ ರಿಪ್ಲೈ ಮಾಡಿದ್ಲು ಗೊತ್ತಾ? ಸತ್ತವ್ರಿಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ, ನಮ್ಮ ಮೇಲೆ ಕೋಪ ಮಾಡ್ಕೊಳಕ್ಕೆ, ಇದೆಲ್ಲ ಬರೀ ಸುಳ್ಳು ಅಂತ ಹೇಳಿ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತ ಮೆಡಿಸಿನ್ಸ್ ನ ತಗೊಳಕ್ ಶುರು ಮಾಡ್ತಾಳೆ. ಅವಳನ್ನ ನೋಡ್ಕೊಳಕ್ಕೆ ಅಂತ ಬಂದಂತ ಅಜ್ಜಿ ಕೂಡ ಅದೇ ಮನೇಲಿ ಸ್ವಲ್ಪ ದಿನದಲ್ಲೇ ತೀರೋಗ್ತಾರೆ. ಅವರ ಅಂತ್ಯ ಸಂಸ್ಕಾರ ಕೂಡ ವಿಧಿವಿಧಾನಗಳ ಜೊತೆ ಮುಗಿಯತ್ತೆ. ಅವ್ರ ಸ್ವಂತ ಅಜ್ಜಿ ತೀರ್ಕೊಂಡಾಗೂ ಜಾನ್ವಿ ಏನಂತ ಹೇಳ್ತಾಳೆ ಗೊತ್ತಾ? ಇವಾಗ ಏನಾಗಿದೆ ಅಂತದ್ದು, ತೀರ್ಕೊಂಡಿದ್ದಾರೆ ಅಷ್ಟೇ ತಾನೇ, ನಗ್ನಗ್ತಾ ಕಳ್ಸ್ಕೊಡಿ ಅಂತ ಹೇಳ್ತಾಳೆ. ಜಾನ್ವಿಯ ಹಾವ ಭಾವ ಕಂಪ್ಲೀಟ್ ಆಗಿ ಚೇಂಜ್ ಆಗತ್ತೆ ಮತ್ತೆ ತುಂಬಾನೇ ಇನ್ಸೆನ್ಸಿಟಿವ್ ಆಗ್ಬಿಟ್ಟಿರ್ತಾಳೆ. ಅವ್ರ ಅಜ್ಜಿ ತೀರ್ಕೊಂಡಿದ್ ರಾತ್ರಿನೇ ಅವ್ರ ಮನೇಲಿ ಯಾರೋ ಜೋರ್ ಜೋರಾಗಿ ಏನೋ ಓದ್ತಾ ಇರೋ ರೀತಿನಲ್ಲಿ ಶಬ್ದ ಕೇಳ್ಬರತ್ತೆ. ಜಾನ್ವಿ ಅವ್ರ ಅಪ್ಪ ಅಮ್ಮ ಟೆರೆಸ್ಗೆ ಹೋಗಿ ಚೆಕ್ ಮಾಡಿದಾಗ ಜಾನ್ವಿ ನಗ್ನವಾಗಿ ನಿಂತು ಗರುಡ ಪುರಾಣದ ಪುಸ್ತಕನ ಜೋರಾಗಿ ಓದ್ತಾ ಇರ್ತಾಳೆ. ಅದು ಕಂಟಿನ್ಯೂಸ್ ಆಗಿ. ಅವಳ ಕಣ್ಣು ಕೆಂಪಾಗಿ ಟರ್ನ್ ಆಗಿರತ್ತೆ ಮತ್ತೆ ಅವಳ ಬಾಯಲ್ಲಿ ಬೆಕ್ಕಿನ ಬಾಲದ ಚಿಕ್ಕ ಭಾಗವನ್ನ ಒತ್ತರಿಸ್ಕೊಂಡು ಗರುಡ ಪುರಾಣವನ್ನ ಜೋರಾಗಿ ಓದ್ತಾ ಇರ್ತಾಳೆ. ಅವಳು ಕೊಂದಂತ ಬೆಕ್ಕು ಟೆರೆಸ್ನ ಒಂದ್ ಮೂಲೆನಲ್ಲಿ ಬಿದ್ದಿತ್ತು. ಮತ್ತೆ ಅವ್ರ ಅಪ್ಪ ಅಮ್ಮ ಇದನ್ನ ನೋಡಿ ಶಾಕ್ ಆಗಿ ಇವಳಿಗೆ ಪಕ್ಕ ಯಾವ್ದನ ಗಾಳಿ ಅಥವಾ ದೆವ್ವ ಸೋಕಿದೆ ಅಂತ ಅನ್ಕೊಂತಾರೆ. ಮತ್ತೆ ನೆಕ್ಸ್ಟ್ ದಿನನೇ ಒಬ್ಬ ಮಾಂತ್ರಿಕನ ಅವ್ರ ಅಪ್ಪ ಅಮ್ಮ ಮನೆ ಕರೆಸ್ತಾರೆ. ಅವನೇನ ಅಷ್ಟು ಪವರ್ಫುಲ್ ಇರ್ಲಿಲ್ಲ ಅನ್ಸುತ್ತೆ, ಬಂದ್ ಬಂದಂಗೆನೆ ಕೈಗೆ ದಾರವನ್ನ ಕಟ್ಟಿ ಅಲ್ಲಿಂದ ಹೊಟ್ಟೋಗ್ತಾನಷ್ಟೇ. ಆ ಮಾಂತ್ರಿಕ ಬಂದೋ ತಿರ್ಗಾ ನೆಕ್ಸ್ಟ್ ದಿನಾನೇ ತಿರ್ಗಾ ಅದೇ ತರ ಸೇಮ್ ಶಬ್ದ ಯಾರೋ ಓದ್ತಾ ಇರಂಗೆ ಕೇಳ್ಬರತ್ತೆ. ಆದ್ರೆ ಈ ಸಲಿ ಆ ಶಬ್ದ ಜಾನ್ವಿ ರೂಮಿಂದಾನೇ ಬರ್ತಾ ಇರತ್ತೆ. ಅವ್ರ ಅಪ್ಪ ಅಮ್ಮ ಓಡೋಗಿ ಏನು ಎತ್ತ ಅಂತ ನೋಡಿದ ತಕ್ಷಣ ಅವಳು ವಾಶ್ರೂಮಿಂದ ಈಚೆ ಕೂತ್ಕೊಂಡು ಮಾಡ್ತಾ ಗರುಡ ಪುರಾಣದ ಬುಕ್ನ ಓದ್ತಾ ಇರ್ತಾಳೆ. ಅದನ್ನ ನೋಡಿ ಅವ್ರ ಅಪ್ಪ ಅಮ್ಮ ಶಾಕ್ ಆಗಿ ಅವಳನ್ನ ತಡಿಯಕ್ಕೆ ಅಂತ ಹೋದಾಗ ಅವಳ ಬಾಯಿ ಹತ್ರ, ಕೈ ಮತ್ತೆ ಮೈನ ಹಲವಾರು ಜಾಗದಲ್ಲಿ ರಕ್ತ ಅಂಟಿರತ್ತೆ. ಆ ರಕ್ತ ಬೇರೆ ಯಾವುದೂ ಅಲ್ಲ, ಮೆನ್ಸ್ಟ್ರುಯಲ್ ಬ್ಲಡ್. ಮತ್ತೆ ತಿರ್ಗಾ ನೆಕ್ಸ್ಟ್ ಡೇನೆ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಮಧ್ಯಾಹ್ನ ಹೊತ್ತು ಎಲ್ಲರೂ ಮನೇಲಿ ಮಲ್ಕೊಂಡಿರ್ತಾರೆ. ಇದ್ದಕ್ಕಿದ್ದಂಗೆ ಒಂದು ಶಬ್ದ ಕೇಳ್ಬರತ್ತೆ, ಯಾರೋ ಗೋಡೆನ ಜೋರಾಗಿ ಗೀರ್ತಾ ಇರಂಗೆ ಉಗ್ರಿನಿಂದ. ಅವರಪ್ಪ ಈಚೆ ಬಂದು ಏನ್ ಶಬ್ದ ಅಂತ ನೋಡೋ ಅಷ್ಟರೊಳಗೆ ಜಾನ್ವಿ ಹೊಸ್ಲತ್ರ ಕುತ್ಕೊಂಡು ಅವಳ ಹಲ್ಲಿಂದ ಹೊಸ್ಲನ್ನ ಉಜ್ತಾ ಇರ್ತಾಳೆ. ಆಲ್ರೆಡಿ ಹಲ್ಲುಗಳೆರಡು ಉದ್ರೋಗಿ ಅಲ್ಲಿಂದ ರಕ್ತ ಬರಕ್ ಶುರುವಾಗಿರತ್ತೆ. ಆಗ ಅವ್ರ ತಂದೆ ಅವಳನ್ನ ನೋಡ್ಬಿಟ್ಟು ಇವಳಿಗೆ ಯಾವ್ದೋ ಪಕ್ಕ ಮೆಂಟಲ್ ಪ್ರಾಬ್ಲಮ್ ಇರಬೇಕು, ಯಾಕಂತ ಹೇಳಿದ್ರೆ ಮಾಂತ್ರಿಕರು ಬಂದು ದಾರ ಕಟ್ಟೋಗಾಗಿದೆ, ಪೂಜೆ ಪುನಸ್ಕಾರಗಳು ಮನೇಲಿ ನಡೀತಾ ಇದ್ರೆ, ಆದ್ರೂ ಇವಳು ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಮತ್ತೆ ಡಾಕ್ಟರ್ ಕೂಡ ಅವಳಿಗೆ ಮೆಂಟಲ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅವಳ ರೂಮಲ್ಲಿ ಡ್ರಿಪ್ಸ್ ಹಾಕಿ ಮಲಗಿಸಿರ್ತಾರೆ. ಮತ್ತೆ ಅವಳ ಪಕ್ಕದಲ್ಲೇನೆ ಫ್ರೂಟ್ಸು ಬ್ರೆಡ್ ಅಂತ ಎಲ್ಲ ಇಟ್ಟಿರ್ತಾರೆ. ಮತ್ತೆ ಅವ್ರ ಅಪ್ಪ ಅಮ್ಮ ಎಷ್ಟಂತ ರೂಮಲ್ಲೇ ಕೂತ್ಕೊಳ್ಳೋದು ಅಂತ ಹೇಳಿ ಸ್ವಲ್ಪ ಹೊತ್ತಿಗೆ ಅಂತ ಟಿವಿ ನೋಡಕ್ ಈಚೆ ಹೋಗ್ತಾರೆ. ಆದ್ರೆ ಆಗಾಗ ಅವ್ರ ಅಪ್ಪ ಅಮ್ಮ ರೂಮಿಗೆ ಬಂದು ಹತ್ತು ಇಪ್ಪತ್ತು ನಿಮಿಷಕ್ಕೆ ಒಂದ್ಸಲಿ ಚೆಕ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅದೇ ರೀತಿ ನಾಲ್ಕನೇ ಸಲಿನೋ ಐದನೇ ಸಲಿನೋ ಅವ್ರ ತಾಯಿ ರೂಮಿಗೆ ಬಂದು ಚೆಕ್ ಮಾಡಿದಾಗ ಜಾನ್ವಿ ಬೆಡ್ ಮೇಲೆ ಇರಲ್ಲ. ಅವಳು ಬಾಲ್ಕನಿನಲ್ಲಿ ನಿಂತ್ಕೊಂಡು ಕೂದಲು ಬಾಚ್ಕೊಂತಾ ಇರ್ತಾಳೆ. ಅದು ಯಾವ್ದ್ರಲ್ಲಿ ಅನ್ಕೊಂಡಿದ್ರ, ಫ್ರೂಟ್ಸ್ಗೆ ಅಂತ ಇಟ್ಟಿದಂತ ಚಾಕುನಲ್ಲಿ. ಅವಳ ತಲೆಯಲ್ಲಿದ್ದಂಥ ಕೂದಲು ಆಲ್ಮೋಸ್ಟ್ ಎಲ್ಲ ಕಿತ್ಕೊಂಡು ಕೆಳಗ್ ಬಿದ್ದಿತ್ತು. ಮತ್ತೆ ಅಲ್ಲಲ್ಲಿ ತಲೆನಲ್ಲಿ ಕಟ್ ಮಾರ್ಕ್ಸ್ ಆಗಿತ್ತು ಚಾಕುವಿಂದ, ಮತ್ತೆ ರಕ್ತ ಕೂಡ ಬರ್ತಾ ಇತ್ತು. ಅವಳು ನೋಡಕ್ಕೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿ ಹೋಗಿದ್ಲು. ನಿಮಗ್ ಜ್ಞಾಪಕ ಇರಬೇಕು ಜಾನ್ವಿ ಪೂರ್ವಜರ ದೀಪಗಳನ್ನ ಎಲ್ಲೆಲ್ಲಿ ಇಟ್ಟಿದ್ಲು ಅಂತ. ಮೊದಲನೇ ದೀಪವನ್ನ ಟೆರೆಸ್ ಮೇಲೆ ಇಟ್ಟಿದ್ಲು. ಅವಳಲ್ಲಿ ನಗ್ನವಾಗಿ ನಿಂತು ಗರುಡ ಪುರಾಣ ಓದ್ತಾ ಇದ್ಲು. ಮತ್ತೆ ಎರಡನೇದು ವಾಶ್ರೂಮ್ ಆಚೆ, ಅಲ್ಲವಳು ಮಾಡ್ತಾ ಗರುಡ ಪುರಾಣ ಬುಕ್ ಓದ್ತಾ ಇದ್ಲು. ಮತ್ತೆ ಕೈ ಮೈಯೆಲ್ಲ ಮೆನ್ಸ್ಟ್ರುಯೇಷನ್ ಬ್ಲಡ್ ಆಗಿತ್ತು. ಇನ್ನು ಮೂರನೇ ದೀಪನ ಮನೆ ಹೊಸ್ಲ ಹತ್ರ ಇಟ್ಟಿದ್ಲು. ಅಲ್ಲವಳು ಹಲ್ಲಿನಿಂದ ಹೊಸ್ಲನ್ನ ಉಜ್ತಾ ಕೂತಿದ್ಲು. ಇನ್ನು ನಾಲ್ಕನೇ ದೀಪನ ಅವಳ ರೂಮ್ ಬಾಲ್ಕನಿನಲ್ಲಿ ಇಟ್ಟಿದ್ಲು. ಅಲ್ಲವಳು ಕೂದಲನ್ನ ಚಾಕುವಿಂದ ಬಾಚ್ಕೊಂತಾ ಇದ್ಲು. ಇವಾಗ ಗೊತ್ತಾಯ್ತು ಅನ್ಕೊಂತೀನಿ ಕನೆಕ್ಷನ್ಸ್ ಯಾವ ತರ ಸಿಂಕ್ ಆಯ್ತು ಅಂತ. ಇದನ್ನೆಲ್ಲ ನೋಡಿ ಸಹಿಸ್ಕೊಳಕ್ ಅವ್ರ ಅಪ್ಪ ಅಮ್ಮ ಕೇರಳದಿಂದ ಯಾವ್ದೋ ಕಾಂಟ್ಯಾಕ್ಟ್ ಮೂಲಕ ಒಬ್ರು ಪಂಡಿತರನ್ನ ಕರೆಸ್ತಾರೆ. Trust me when I say this, ಕೇರಳದಿಂದ ಆಗಿರ್ಲಿ, ಚಿಕ್ಕಮಂಗ್ಳೂರಿಂದ ಆಗಿರ್ಲಿ, ಅಥವಾ ಮಂಗಳೂರಿಂದಾನೇ ಆಗಿರ್ಲಿ, ಅಲ್ಲಿರೋ ಪಂಡಿತರು, ತಾಂತ್ರಿಕರು, ಮಾಂತ್ರಿಕರು ತುಂಬಾನೇ ಪವರ್ಫುಲ್ ಆಗಿರ್ತಾರೆ. ಅವ್ರ ಮನೆಗೆ ಬಂದಂತ ಪಂಡಿತರು ಅವ್ರ ಮನೋಶಕ್ತಿಯಿಂದ ಅಲ್ಲಿ ನಡೀತಿದ್ದಂತ ಎಲ್ಲಾ ಪ್ರಾಬ್ಲಮ್ಗಳಿಗೆ ಒಂದ್ ಸೊಲ್ಯೂಷನ್ ನ ಹುಡುಕಿ ಅವ್ರ ಅಪ್ಪ ಅಮ್ಮನ ಕರೆದು ಹೇಳ್ತಾರೆ. ಜಾನ್ವಿಯ ನಾಲ್ಕು ದೀಪನ ಸಪರೇಟ್ ಮಾಡಿಟ್ಟಾಗ ಪೂರ್ವಜರ ಶಕ್ತಿ ಕಮ್ಮಿ ಆಗತ್ತೆ. ಆಗ ನೆಗೆಟಿವ್ ಎನರ್ಜೀಸ್ ಅಥವಾ ಕೆಟ್ಟ ಶಕ್ತಿಗಳೇನಿತ್ತು ಮನೆ ಒಳಗ್ ಬಂದು ಡಾಮಿನೇಟ್ ಮಾಡಕ್ ಶುರು ಆಗತ್ತೆ. ಇಲ್ಲಿ ಪೂರ್ವಜರು ಜಾನ್ವಿಗೆ ಕಾಟ ಕೊಡ್ತಾ ಇರ್ಲಿಲ್ಲ. ಅವರು ಆ ಮನೆನ ಯಾವ ದುಷ್ಟ ಶಕ್ತಿಗಳಿಂದ ಕಾಪಾಡ್ತಾ ಬಂದಿದ್ರು ಆ ದುಷ್ಟ ಶಕ್ತಿಗಳು ಅಷ್ಟೂನು ಜಾನ್ವಿಗೆ ತೊಂದರೆ ಕೊಡ್ತಾ ಇತ್ತು. ಇದು ಪೂರ್ವಜರು ಕೊಡ್ತಾ ಇರೋಂತ ಕಾಟ ಅಲ್ಲ, ಕೆಟ್ಟ ಶಕ್ತಿಗಳು ಕೊಡ್ತಾ ಇರೋ ಕಾಟ ಅಂತ ತಿಳಿಸಿ ಹೇಳ್ತಾರೆ. ತಕ್ಷಣ ಪಂಡಿತರು ಜಾನ್ವಿ ಬಳಿ ಹೋಗಿ ಅವಳ ತಲೆ ಹತ್ರ ತೆಂಗಿನಕಾಯಿನ ಇಟ್ಟು ಅವರು ಸ್ಮಶಾನದಿಂದ ಮಂತ್ರಿಸಿ ತಂದಂತ ಆ ಭಸ್ಮವನ್ನ ಅವಳ ಕೈಲಿಡ್ತಾರೆ. ಇದ್ದಕ್ಕಿದ್ದಂತೆ ಅವಳ ಕೈ ತುಂಬಾನೇ ಉರಿಯಕ್ ಶುರು ಆಗತ್ತೆ. ಆಗ ತಕ್ಷಣ ಪಂಡಿತರು ಜಾನ್ವಿ ಅವ್ರ ಅಪ್ಪ ಅಮ್ಮನ್ಗೆ ಅವಳ ಕೈ ಹಿಡ್ಕೊಳಕ್ ಹೇಳ್ತಾರೆ. ಮತ್ತೆ ಅವಳ ಕೈಯಲ್ಲಿದ್ದಂತ ಬೂದಿನ ಮನೆ ಈಚೆ ಹೋಗ್ಬಿಟ್ಟು ಬಿಸಾಡ್ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಜಾನ್ವಿ ತಲೆಯಿಂದ ನಾಲ್ಕು ಕೂದ್ಲನ್ನ ಕಿತ್ತು ಪೂರ್ವಜರ ದೀಪದಲ್ಲಿ ಅದನ್ನ ಒಂದೊಂದಾಗಿ ಸುಡ್ತಾರೆ. ಮತ್ತೆ ದೀಪಗಳನ್ನ ಮಂತ್ರಗಳ ಮೂಲಕ ಪುನರ್ಸ್ಥಾಪನೆ ಮಾಡ್ತಾರೆ. ಮತ್ತೆ ಜಾನ್ವಿ ನಿಧಾನಕ್ಕೆ ಸರಿ ಹೋಗ್ತಾ ಬರ್ತಾಳೆ. ಮತ್ತೆ ಇವತ್ತಿಗಳು ಚೆನ್ನಾಗಿ ಜೀವನ ಸಾಗಿಸ್ತಾ ಇದ್ದಾಳೆ. ಅದಕ್ಕೆ ಹೇಳೋದು, ನಮ್ಮ ಆನ್ಸಿಸ್ಟರ್ಸ್ ಅಥವಾ ಪೂರ್ವಜರನ್ನ ಯಾವುದೇ ಕಾರಣಕ್ಕೂ ಡಿಸ್ರೆಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅವರು ಸದಾಕಾಲ ನಮ್ಮನ್ನ ಕೆಟ್ಟದ್ರಿಂದ ಕಾಪಾಡ್ತಾ ಇರ್ತಾರೆ. ಇದೇ ರೀತಿ ಹಾರರ್ ಕಂಟೆಂಟ್ ಎವ್ರಿ ವೀಕ್ ಬೇಕು ಅಂತ ಹೇಳಿದ್ರಲ್ಲಿ ಈ ವಿಡಿಯೋಗೆ ಮೂರ್ ಸಾವಿರ ಲೈಕ್ಸ್ನ ಮಾಡಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Stay tuned.